ತುಕಾಲಿ ಸಂತೋಷ್ ಅವರು ಮತ್ತೆ ಅವರ ಮಿಸ್ಸಸ್ ಏನ್ ಬಂದ್ರು ಅವಾಗಲೂ ಕೂಡ ಕಾರ್ನ ಅಡ್ಡ ಹಾಕುವಂತದ್ದಾಯ್ತು.
ಹೌದಾ, Hanumanta ಅಭಿಮಾನಿಗಳು ಹೊಡೆದು ಬಿಟ್ರ?
ಹೌದು ಹೌದು. ನಮ್ಮ ತುಕಾಲಿ ಸಂತೋಷ್ ಅವ್ರಿಗೆ ಏನಪ್ಪಾ ಅಂದ್ರೆ ಅವ್ರಿಗೆ ಒಂದು ಅಹಂ ಬಂದಿದೆ. ಏನ್ ಅಹಂ? ಹ್ಮ್
ಕೇಳಿರ್ಬೋದು ನಿಮ್ಗೆ ಹೊಡೆದ್ ಬಿಟ್ರಂತ ಅಭಿಮಾನಿಗಳು, ಹನುಮಂತನ ಅಭಿಮಾನಿಗಳು, ನೀವು ತ್ರಿವಿಕ್ರಮ್ ಅವರು ಗೆಲ್ಬೇಕು ಅಂದಿದ್ಕೆ ಅಂತ ಈ ಪ್ರಶ್ನೆ ಒಂದ್ ವೇಳೆ ಕೇಳಿದ್ರು ಪತ್ರಕರ್ತರು, ಅದನ್ನ ಸೈಡ್ ಮಾಡ್ಬೋದಾಗಿತ್ತಲ್ವಾ ಇವರು?
ಹ್ಮ್ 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 ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ನಾನು ನಿಮ್ಮ ಮುರುಳಿ ಶಿರಾ. ನನ್ನ ಪಕ್ಕದಲ್ಲಿದ್ದಾರೆ ನಮ್ಮ ಶಿವಲಿಂಗೇಗೌಡರು.
ಶಿವಲಿಂಗೇಗೌಡ. ಎಸ್ ಅಂದಾಗೆ.
ಎಸ್, ಇವತ್ತು ಗೌಡ್ರೆ ಒಂದು ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀನಿ.
ಹೌದು
ಅದು ಒಂದು ವಿಚಾರ ಎರಡು ವಿಚಾರ ಆಗುವಂತಹ ಟಾಪಿಕ್, ಒಂದೇ ವಿಚಾರ ಎರಡು ವಿಚಾರ ಆಗುವಂತ ಟಾಪಿಕ್.
ಹೌದೌದು ಹೌದು, ಖಂಡಿತ ಖಂಡಿತ.
ಏನಪ್ಪಾ ಅಂದ್ರೆ ಮೊದಲನೇದಾಗಿ ನಮ್ಮ ತುಕಾಲಿ ಸಂತೋಷ್ ಅವರು ಅವರ ವಿಚಾರದ ಬಗ್ಗೆ ಮಾತಾಡ್ಲಿಕ್ಕೆ ಅಂತ ಬಂದಿರೋದು.
ಎಸ್,
ಎರಡನೇ ಟಾಪಿಕ್ ಏನ್ ಮುರಳಿ ಅಂತ ಕೇಳೋದಕ್ಕೋದ್ರೆ ಅದರಲ್ಲೇನೆ Hanumanta ಇರ್ತಕ್ಕಂಥದ್ದು ಒಂದಿದೆ.
ಅದ್ರ ಹೌದೌದು ತಗೊಳ್ಳೋಣ.
ಎಸ್, ನಮ್ಮ ತುಕಾಲಿ ಅವರು ಇವತ್ತು ಗಜರಾಮದ ಒಂದು ಪ್ರೆಸ್ ಮೀಟ್ ನಲ್ಲಿ ಒಂದು ವಿಚಾರಗಳನ್ನ ಹಂಚ್ಕೊಂತಾರೆ.
ಹ್ಮ್
ಓಕೆ, ಅವರು ಬಿಗ್ ಬಾಸಿಗೆ ಬಂದಿದ್ರು. ಬಿಗ್ ಬಾಸಿನ ಒಂದು ಫಿನಾಲೆ ಏನಾಯ್ತು ಅವತ್ತಿನ ನೈಟು ನಾವು ಕೂಡ ಅಲ್ಲೇ ಇದ್ವಿ, ತಮಗೂ ಗೊತ್ತಿರುತ್ತೆ. ಯಾವುದೇ ಒಂದು ಅಂದ್ರೆ ಇಲ್ಲೊಬ್ರು ಸ್ಟಾರ್ ಅಂತಾನೆ ಅಲ್ಲ, ಸುದೀಪ್ ಅವ್ರು ಹೋದಾಗ ತುಂಬಾ ಜನ ಬಂದ್ರು, ಸುದೀಪ್ ಅವ್ರು ಹೋಗ್ತಾರೆ ಅಂತ ಅಂದ್ಬಿಟ್ಟು ತುಂಬಾ ಜನ ಬಂದಿದ್ರು. ಸೊ ಸುದೀಪ್ ಅವ್ರು ಹೋಗಿದ ತಕ್ಷಣ ಹೋಗ್ಬಿಟ್ರು, ಇನ್ನ ಒಂದ್ ಅರ್ಧ ಜನ ಹೊರಟೋಗ್ಬಿಟ್ರು ಸುದೀಪ್ ಅವ್ರು ಹೋಗಿದ ತಕ್ಷಣ. ನೀವು ನೋಡಿದ್ರಿ.
ಎಸ್, ಅಂದ್ರೆ ಓಕೆ, ಇದೆಲ್ಲವೂ ಏನ್ ಮ್ಯಾಟರ್ ಬಂತು ಅಂತ ಫಸ್ಟ್ ಹೇಳ್ಬೇಡ.
ಇನ್ನು ಅದೇ ಅದೇ ಅದಕ್ಕೇನೆ ಇನ್ನು ಒಂದ್ ಸ್ವಲ್ಪ ಜನ ಇದ್ರು.
ಹಾ ಹಾ
ಸೊ ಅವ್ರು ಯಾವ ತರ ಇತ್ತು ಅಂತಂದ್ರೆ ಅವ್ರ ಮೈಂಡ್ ಸೆಟ್ ಹೆಂಗಿತ್ತು ಅಂದ್ರೆ, ಬಿಗ್ ಬಾಸ್ ಒಳಗಡೆ ಇರ್ತಕ್ಕಂಥ ಅಂದ್ರೆ ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥ ಅಷ್ಟು ಜನಗಳು ಕೂಡ ಸೆಲೆಬ್ರಿಟೀಸೇನೆ ಅನ್ನೋದು ಒಂದು ಕಡೆ ಒಂದು ವರ್ಗದ ಜನಗಳಿಗಿದ್ರೆ, ಇನ್ನೊಂದು ವರ್ಗದ ಜನಗಳಿಗೆ ಈ ಕಾರ್ನಲ್ಲಿ ಹನುಮಂತನ್ ಕಳ್ಸ್ಕೊಂಡ್ ಕೊಟ್ಬಿಡ್ತಾರೇನೋ, ಈ ಕಾರ್ನಲ್ಲಿ ತ್ರಿವಿಕ್ರಮ್ನ ಕಳ್ಸ್ಕೊಂಡ್ ಕೊಟ್ಬಿಡ್ತಾರೇನೋ ಅನ್ನೋ ಒಂದು ಸಣ್ಣ ಆಸೆ.
ಹ್ಮ್ ಹ್ಮ್ ಹಾ ಹ್ಮ್
ಅಂದ್ರೆ ಇಷ್ಟು ತಿಂಗಳುಗಳ ಕಾಲ ನಮ್ಮನ್ನ ಮನರಂಜನೆ ಮಾಡಿರ್ತಕ್ಕಂಥ ಒಬ್ರು ಆ ಒಂದು ಇದಕ್ಕೆ ಅವರು ಒಂದು ಕಲೆಗೆ ನಾವು ಬೆಲೆ ಕೊಡ್ಬೇಕು, ಅವ್ರ ಹತ್ರ ಒಂದು ಕೈ ಮುಟ್ಬೇಕು ಅಥವಾ ಒಂದು thanks ಕೊಡ್ಬೇಕು, ಚೆನ್ನಾಗ್ ಆಡಿದಿರಿ ಅಂತ ಅಪ್ರಿಶಿಯೇಟ್ ಮಾಡ್ಬೇಕು ಅನ್ನೋಂಥ ಒಂದು ವಿಚಾರಕ್ಕೆ ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ವಿಚಾರದಲ್ಲಿ ಎಲ್ಲಾರ ಕಾರ್ ಹೋದಾಗ್ಲೂ ಕೂಡ ಒಂದು ಅಡ್ಡ ಆಗ್ತಾ ಇದ್ರು ಅಲ್ಲಿರ್ತಕ್ಕಂಥ ಅಭಿಮಾನಿಗಳು.
ಹೌದು ಹೌದು
ಸೊ ಎಲ್ಲಾ ಕಾರ್ಗಳು ಹೋದಾಗ್ಲೂ ಕೂಡ ಅಡ್ಡ ಆಗ್ತಾ ಇದ್ರು. ಓಕೆ, ಇನ್ನೊಂದು ಮತ್ತೊಂದು ಎಲ್ಲ ಆಯ್ತು. ಅದೇ ತರದಲ್ಲೇನೆ ತುಕಾಲಿ ಸಂತೋಷ್ ಅವರು ಮತ್ತೆ ಅವರ ಮಿಸ್ಸಸ್ ಏನ್ ಬಂದ್ರು ಅವಾಗಲೂ ಕೂಡ ಕಾರ್ನ ಅಡ್ಡ ಹಾಕುವಂತದ್ದಾಯ್ತು.
ಹ್ಮ್
ಅಂದ್ರೆ ಇದ್ರಲ್ಲಿ ಏನಾದ್ರೂ ಇರ್ಬೋದೇನೋ ಅಂತ ಅನ್ಬಿಟ್ಟು ಜನಗಳು ಜಾಸ್ತಿ ಇದ್ರು, ಪೊಲೀಸ್ನವರು ಇದ್ರು, ಕಂಟ್ರೋಲ್ ಮಾಡ್ತಾ ಇದ್ರು, ಬೌನ್ಸರ್ಸ್ಗಳು ಸಪ್ರೇಟ್ ಇದ್ರು, ಪೊಲೀಸ್ನವರು ಇದ್ರು, ಕಂಟ್ರೋಲ್ ಮಾಡ್ತಾ ಇದ್ರು, ಅದೆಲ್ಲ ಆಯ್ತು.
ಹೌದು
ಸೊ ಯಾರೊಬ್ಬ ಈಗ ನಮ್ಮಂತವನೇ ಅಂದ್ಕೊಳ್ಳೋಣ, ಬೇರೆಯವ್ರದ್ದು ಬೇಡ ನಮ್ಗೆ, ನಮ್ಮಂತ ಅವಿವೇಕಿ ಏನೋ ಒಂದು ಕಂಟೆಂಟ್ನ ಹಾಕ್ಬಿಟ್ಟಿದ್ದಾನೆ ಅಂತಾನೆ ಅಂದ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್
ಏನಂತ ಹಾಕಿದ್ನಂತೆ ಅಂದ್ರೆ, ತುಕಾಲಿ ಸಂತೋಷ್ ಕಾರ್ನ ಅಡ್ಡಗಟ್ಟಿ ತುಕಾಲಿ ಸಂತೋಷ್ಗೆ ಒಡೆಯಲು ಮುಂದಾದ ಹನುಮಂತು ಅಭಿಮಾನಿಗಳು ಅಂತ ಹಾಕಿದ್ರಂತೆ.
ಹ್ಮ್
ಅದು ತುಕಾಲಿ ಸಂತೋಷ್ ಅವ್ರಿಗೆ ಹೋಯ್ತಂತೆ ವಿಡಿಯೋ, ಅದನ್ನ ನೋಡ್ಬಿಟ್ಟು ಕಮೆಂಟ್ ನ ನೋಡಿದ್ರಂತೆ ತುಕಾಲಿ ಸಂತೋಷ್ ಅವರು. ಒಂದು ಕಡೆ ಹೇಳ್ತಾರೆ ನಾನು ಯಾವ ವಿಡಿಯೋನು ನೋಡಲ್ಲ, ಯಾವ ಕಮೆಂಟ್ಗೂ ತಲೆ ಕೆಡಿಸ್ಕೊಳ್ಳಲ್ಲ ಅಂತ, ಇನ್ನೊಂದು ಕಡೆ ಈ ತರ ಹೇಳಿದ್ದಾರೆ ಇವತ್ತು ಪ್ರೆಸ್ ಮೀಟ್ ನಲ್ಲಿ. ಓಕೆನಾ? ಸೊ ಅವರು ಅವರ ಒಂದು ಮರ್ಯಾದೆನೆ ಕಳ್ಕೊಂಡು ಒಂದು ಪಬ್ಲಿಕ್ ಸಿಟಿಗೆ ಬರ್ಬೇಕು ಅನ್ನೋವಂತ ಒಂದು ಮನಸ್ಥಿತಿಗೆ ಯಾಕೆ ಹೋಗ್ತಾರೆ ಅನ್ನೋದು ಒಂದು ವಿಷಾದನೀಯ ಸಂಗತಿ ಅಂತಂದ್ರೆ ತಪ್ಪಾಗೋದಿಲ್ಲ.
ನೋಡಿ, ಅವರು ಒಂದು ಕ್ಲಾರಿಟಿಯನ್ನ ಕೊಡ್ತಾರೆ ಅವರು.
ಹ್ಮ್ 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 ಹ್ಮ್
ನಾನು ಆಕ್ಚುಲಿ 6 ವಾರಗಳ ಹಿಂದೆನೆ, ಅಂದ್ರೆ ಏನು ಫಿನಾಲೆ ಬಂದಿತ್ತು ಅದರ 6 ವಾರಗಳ ಹಿಂದೆನೆ ಆಕ್ಚುಲಿ ನಾನು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರ್ತೀನಿ.
ಹ್ಮ್ ಹ್ಮ್
ಏನಪ್ಪಾ ಅಂದ್ರೆ, ತ್ರಿವಿಕ್ರಮ್ ಅವರು ಫಿನಾಲೆಯಲ್ಲಿ ಗೆಲ್ತಾರೆ, ಈ ಬಾರಿ ಬಿಗ್ ಬಾಸ್ ಕಪ್ ಅನ್ನ ತ್ರಿವಿಕ್ರಮ್ ಅವರು ಹೊಡಿತಾರೆ ಅಂತ ನಾನು ಹೇಳಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸೇಡ್ ತೀರಿಸ್ಕೊಳ್ಳೋಕೋಸ್ಕರ ಈ ಹನುಮಂತನ ಅಭಿಮಾನಿಗಳು,
ಹ್ಮ್ ಮೇಲ್ ಕೂತಿರೋದು ನಿಮ್ಮ ಅಪ್ಪ ನೋಡು ಅಂತ ಅಂದ್ಬಿಟ್ಟು ವಿಡಿಯೋ ಹಾಕಿ ವಿಡಿಯೋ ಮಾಡಿದ್ರು ಅಂತ ತಾನೆ.
ಹೌದು, ಆ ರೀತಿ ಕೆಲವರು ಟ್ರೋಲ್ ಮಾಡಿದ್ದಾರೆ. ಇನ್ ಕೆಲವರು ಹನುಮಂತನ ಅಭಿಮಾನಿಗಳು ಅಲ್ಲಿ ಆ ಸೇಡನ್ನ ತೀರಿಸ್ಕೊಳ್ಳೋಕೋಸ್ಕರ ಇವರ ಕಾರನ್ನ ಅಡ್ಡ ಹಾಕಿ ಇವರಿಗೆ ಏನು ಒಳ್ಳೆ ಕಾರ್ ಮೇಲೆ ಗುದ್ದೋದ್ ಆಗಿರ್ಬೋದು, ಜಾಗ ಬಿಡದಿರೋದಾಗಿರ್ಬೋದು, ಇದೆಲ್ಲವನ್ನು ಮಾಡಿದ್ರು ಅನ್ನೋದನ್ನ ಆಕ್ಚುಲಿ ಯಾರೋ ವಿಡಿಯೋ ಮಾಡಿದ್ರಂತೆ.
ಹ್ಮ್ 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 ಹ್ಮ್
ಆದ್ರೆ ಈ ಅಪ್ಪ ಹೇಳ್ತಕ್ಕಂಥದ್ದು ಅದನ್ನು ಕರೆಕ್ಟ್ ಹೇಳಲ್ಲ. ಯಾರೋ ವಿಡಿಯೋ ಮಾಡಿದ್ರು, ಅದಕ್ಕೆ ಇದೇನು ಟೈಟಲ್ ಬರ್ದಿದ್ರು, ತಮ್ನೇಲ್ ಬರ್ದಿದ್ರು, ಅದ್ ಹೇಳಲ್ಲ. ಯಾರೋ ಕಮೆಂಟ್ ಹಾಕಿದ್ರು, ನಾನು ಅದನ್ನು ಓದ್ಬಿಟ್ಟೆ ಅಂತ ಹೇಳ್ತಾರೆ.
ಹ್ಮ್ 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 ಸ್ಪಷ್ಟೀಕರಣ ಇಲ್ಲ.
ಓಕೆನಾ? ಅವ್ರು ತಗೊಳ್ ಹ್ಮ್
ಎಸ್, ಅಂದ್ರೆ ನಮ್ಮ ತುಕಾಲಿ ಸಂತೋಷ್ ಅವ್ರಿಗೆ ಏನಪ್ಪಾ ಅಂದ್ರೆ ಅವ್ರಿಗೆ ಒಂದು ಅಹಂ ಬಂದಿದೆ.
ಹ್ಮ್
ಏನ್ ಅಹಮು ಅಂತ ಅಂದ್ರೆ, ಇಡೀ ಒಂದು ಬಿಗ್ ಬಾಸ್ ನ ಇತಿಹಾಸದಲ್ಲೇನೆ ಗಂಡ ಹೆಂಡ್ತಿನ ಯಾರು ಕೂಡ ಕರ್ಕೊಂಡಿಲ್ಲ, ನಾನೇ ಮೊದಲು ನಮ್ಮ ಒಂದು ಐಡಿಯಾಗಳಿಂದಾನೇ, ನಮ್ಮ ಒಂದು ಶ್ರಮದಿಂದಾನೇ ಬಿಗ್ ಬಾಸ್ ಮನೆಗೆ ನನ್ನನ್ನು ನನ್ನ ಹೆಂಡ್ತಿನೂ ಕರ್ಕೊಂಡಿರೋದು. ಅದನ್ನ ಹೊರತುಪಡಿಸಿದ್ರೆ ಯಾವುದೇ ಕಾರಣಕ್ಕೂ ಕರ್ಕೊಂಡಿಲ್ಲ ಬೇರೆಯವ್ರನ್ನ ಯಾರನ್ನೂ. ಸೊ ಅನ್ನೋ ಒಂದು ಅಹಂ ಬಂದ್ಬಿಟ್ಟಿದೆ ಯಾರಿಗೆ ಅನ್ಸುತ್ತೆ ತುಕಾಲಿ ಸಂತೋಷ್ ಅವ್ರಿಗೆ.
ಹ್ಮ್ ತುಕಾಲಿ ತುಕಾಲಿ ಹ್ಮ್
ಸೊ ಹಂಗಿದ್ದಾಗ ಓಕೆ, ಅವ್ರು ಹೋದ್ರು, ಅವ್ರ ಶ್ರಮದಿಂದ ಹೋದ್ರು ಅಥವಾ ಒಳಗಡೆಯಿಂದ ಏನಾದ್ರು ಮಾತಿಗೆ ಕಟ್ಟು ಬಿದ್ದು ಹೋದ್ರು, ಇನ್ನೊಂದು ಮತ್ತೊಂದು, ಅದು ಪರಮಾತ್ಮ ನೋಡ್ಕೊಂತಾನೆ, ಬಿಗ್ ಬಾಸ್ ಟೀಮ್ ನೋಡ್ಕೊಳ್ಳುತ್ತೆ, ಅದ್ರ ವಿಚಾರವಾಗಿ ನಮಗ್ ಬೇಡ. ತುಕಾಲಿ ಸಂತೋಷ್ ಅವರೇ, ನಾವು ನಿಮ್ಮನ್ ಕೇಳೋದು ಓಕೆನಾ, ಒಂದು ಸೆಲೆಬ್ರಿಟೀಸ್ ಅಂತ ಬಂದಾಗ ಯಾಕೆ ನೀವು ಲಾಯರ್ ಜಗದೀಶ್ ಅವ್ರ ತರ ಆಡ್ತೀರಿ ಅನ್ನೋದು ಅವಾಗವಾಗ ನನ್ಗೆ ಕಾಡೋ ಅಂತ ಪ್ರಶ್ನೆ.
ಹ್ಮ್ ಹ್ಮ್ ಹ್ಮ್
ನೀವೊಬ್ರು ಸೆಲೆಬ್ರಿಟಿ ಕಣ್ರಿ, ಸೆಲೆಬ್ರಿಟಿ ಅಂತ ಅಂದ್ರೆ ಒಬ್ರು ಒಳ್ಳೇದ್ ಹಾಕೋದು ಇರ್ತಾರೆ, ಕೆಟ್ಟದ್ ಹಾಕೋದು ಇರ್ತಾರೆ ಕಮೆಂಟ್ನ.
ಹ್ಮ್
ನೀವು ಏಕಾಏಕಿ ಹೆಂಗ್ ಇದನ್ ಮಾಡ್ಬಿಡ್ತೀರಿ? ಅವತ್ ಹೋಗ್ಲಿ, ನೀವು ನಿಂತ್ಕೊಳ್ಳೋದಕ್ಕಾದ್ರೂ ಅಲ್ಲಿ ಜಾಗ ಇತ್ತಾ? ನಿಂತ್ಕೊಂಡು ಯಾರಿಗೂ ಸೆಲ್ಫಿ ಕೊಡ್ಲಿಲ್ಲ ಅಂತ ಅನ್ಬಿಟ್ಟು ನನ್ನ ಅಭಿಮಾನಿಗಳು ಇದನ್ ಮಾಡಿದ್ದಾರೆ ಅಂತ ಅಂದ್ರಿ ತಾವು.
ಅವತ್ತು ಆ ಪ್ಲೇಸ್ ಅಲ್ಲಿ ನಾವು ಇದ್ವಿ,
ನಾವು ನಿಮ್ಮ ಕಾರು ಫಾಸ್ಟ್ ಆಗಿ ಮೂವ್ ಆಗೋವರೆಗೂನು ನಿಮ್ ಕಾರ್ ಹಿಂದೆನೆ ಇದೀವಿ ನಾವು,
ನಾವು ಅಲ್ಲೇ ಇದ್ವಿ ಇಬ್ರು ಅವತ್ತು.
ಓಕೆನಾ? ನಾವು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತಾನೆ ಬಂದಿದ್ದು, ಓಕೆನಾ? ನಾವು ನಿಮ್ ಕಾರ್ ಹಿಂದೆನೆ ಇದ್ದೀವಿ. ಸೊ ಏನೇನಾಯ್ತು ಏನೇನ್ ಕತೆ ಅನ್ನೋದು ನಮಗೂ ಗೊತ್ತಿದೆ, ಆಯ್ತಾ?
ನಮಗ್ ಗೊತ್ತಿದೆ. ಹ್ಮ್
ಅದನ್ ಬಿಟ್ಬಿಟ್ಟು ಅಲ್ಲಿ ಎಲ್ಲಾರ್ ಕಾರ್ಗಳ್ನು ಅಡ್ಡ ಹಾಕೋರು, ಎಲ್ಲಾರ್ ಕಾರುನು ಫಾಸ್ಟ್ ಆಗಿ ಹೋಗೋವರ್ಗುನು ಅಲ್ಲಿ ಜನಗಳು ಬಂದೇ ಬರೋರು, ಬರ್ತಲೇ ಇರೋರು.
ಹ್ಮ್ ಕಾರಣ ಏನಪ್ಪಾ ಅಂತಂದ್ರೆ, ಈ ಕಾರಲ್ಲಿ Hanumanta ಇರ್ತಾನ ಅಥವಾ ತ್ರಿವಿಕ್ರಮ್ ಅವ್ರು ಇರ್ತಾರ.
ಹ್ಮ್ ಒಂದು ಹೌದು ಹೌದೌದೌದು.
ಮೇನ್ ಟಾರ್ಗೆಟ್ ಇದ್ದದ್ದು ಹನುಮಂತು. ಯಾಕೆಂದ್ರೆ ನಾವು ನೋಡಿರೋ ಪ್ರಕಾರ ಅಲ್ಲಿ ಶೇಕಡ
80-90 ಭಾಗದಷ್ಟು ಹನುಮಂತು ಅಭಿಮಾನಿಗಳೇ ಇದ್ದಾರೆ ಅಂತ ಅಂದ್ಬಿಟ್ಟು ಇದ್ರು.
ಅಭಿಮಾನಿಗಳಿದ್ದಿದ್ದು, ಅದ್ರಲ್ಲೂ ಉತ್ತರ ಕರ್ನಾಟಕದ ಕಡೆಯವ್ರು ಬಂದಿದ್ರು, ಉತ್ತರ ಕರ್ನಾಟಕದವರು.
ಹೌದೌದು. ಕೊಪ್ಪಳ, ಮತ್ತೆ ಇದು ಯಾದಗಿರಿ, ಕೊಪ್ಪಳ, ದಾವಣಗೆರೆ, ಹುಬ್ಳಿ, ಮತ್ತೆ ಇದ್ ಕಡೆ ಹಾಸನ್ನು, ಮೈಸೂರು, ಹೊಳೆನರಸೀಪುರ, ಈ ಸರೌಂಡಿಂಗ್ ನ ಭಾಗದವರು ಎಲ್ಲರೂ ಕೂಡ ಬಂದಿದ್ರು.
ನಾವು ಮೈಕ್ ಹಿಡಿದು ಮಾತಾಡ್ಸಿದೀವಿ ಅವ್ರನ್ನ, ನೀವ್ ಯಾವ ಊರು ಏನು ಅಂತೆಲ್ಲ ಕೇಳಿದೀವಿ.
ಓಕೆನಾ? ನಿಮ್ಮ ಹೌದು ಹೌದೌದು.
ಹ್ಮ್
ನಿಮ್ಮ ಹಾಸನದವ್ರನ್ನೇನೆ ಕೇಳಿದಾಗ್ಲೂ ಕೂಡ ಅಂದ್ರೆ ಹಾಸನದವರು ಮತ್ತೆ ಹೊಳೆನರಸೀಪುರ ಆ ಭಾಗದಲ್ಲಿ ಅರಸೀಕೆರೆಯವರು ಆ ಭಾಗದಲ್ಲಿ ಬಂದಿರ್ತಕ್ಕಂಥವ್ರು ಕೂಡ ನಾವು ಹನುಮಂತಗೋಸ್ಕರ ಬಂದಿದೀವಿ, ಮಹಿಳೆಯರು ಹನುಮಂತಗೋಸ್ಕರ ಬಂದಿದೀವಿ ಅಂತಂದ್ರು.
ಹ್ಮ್ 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 ಹೌದು.
ಓಕೆ, ಅದು ನಿಮ್ಮ ವೈಯಕ್ತಿಕ, ನಿಮ್ಮ ಸ್ಟ್ರಾಟರ್ಜಿ ಏನೋ ಮಾತಾಡಿ. ಆದ್ರೆ ನೀವು ಮಾತಾಡುವ ಬರ್ದಲ್ಲಿ ನೀವ್ ಯಾಕೆ ನಾನೊಬ್ಬ ಸೆಲೆಬ್ರಿಟಿ ಸ್ಥಾನದಲ್ಲಿ ಇರ್ತಕ್ಕಂಥವನು, ನಾನು ಈಗ ಏನು ಇಷ್ಟೊಂದೆಲ್ಲ ಶೋಗಳು ಮಾಡ್ಕೊಂಡ್ ಬಂದು ಬಿಗ್ ಬಾಸ್ ನ ಹೋಗಿ ಬಿಗ್ ಬಾಸ್ ನಲ್ಲೆಲ್ಲ ನಾ ಇದನ್ ಮಾಡ್ಕೊಂಡ್ ಬಂದಿರೋದ್ರಂತ ನನಗೆ ಆದಂತ ಒಂದು ಮಾನದಂಡಗಳಿರ್ಬೇಕು. ಸೊ ಈಗ ಯಾರೋ ಒಬ್ಬ ಒಳ್ಳೆ ಕಮೆಂಟ್ ಹಾಕ್ತಾನೆ, ಕೆಟ್ಟ ಕಮೆಂಟ್ ಹಾಕ್ತಾನೆ, ಅವನ್ನೆಲ್ಲ ಓದ್ತಾ ಕೂತ್ಕೊಂಡು ಓದ್ತೀರಾ, ನಿಮ್ಮ ಒಂದು ಇಷ್ಟ, ಅದು ನಿಮ್ಮ ಮನಸ್ಥಿತಿಗೆ ಬಿಟ್ಟಂತದ್ದು.
ಇಲ್ಲ ಇಲ್ಲ, ನಾನು
ನೂರಾರು ಕ್ಯಾಮ್ರಾಗಳಿರೋ ಜಾಗದಲ್ಲಿ ನೀವು ಈ ಒಂದು ವಿಚಾರದ ಬಗ್ಗೆ ಚರ್ಚೆ ಎತ್ತುವಂತ ಅವಶ್ಯಕತೆ ಇತ್ತ ನಿಮ್ಗೆ?
ಹೌದು. ಈಗ ನೋಡಿ, ಯಾರೋ ಒಬ್ಬ ವಿಡಿಯೋ ಹಾಕಿದ್ದ ಅನ್ಕೊಳ್ಳಿ, ಅದೇನು ಮಿನಿಮಮ್ ಅಂದ್ರೆ ಒಂದು 50,000 ಜನ ನೋಡಿರ್ತಾರೆ, 60,000 ಜನ ನೋಡಿರ್ತಾರೆ, 1 ಲಕ್ಷ ಜನ ನೋಡಿರ್ಲಿ.
ಅದೇ ನಮ್ ತರದನೇನೆ ಇರ್ಲಿ, 1 ಲಕ್ಷ ಜನನೇ ನೋಡಿರ್ಲಿ.
ಆದ್ರೆ ಇಲ್ಲಿ ಪ್ರೆಸ್ ಮೀಟ್ ಅಲ್ಲಿ, ಗಜರಾಮ ಪ್ರೆಸ್ ಮೀಟ್ ಅಲ್ಲಿ,
ಒಂದ್ 16 ಕ್ಯಾಮ್ರಾಗಳಿರ್ತವೆ, ನೂರಾರು ಕ್ಯಾಮ್ರಾ.
ನಾನ್ ಕೌಂಟ್ ಮಾಡಿದೀನಿ, ಸೋಷಿಯಲ್ ಮೀಡಿಯಾಗಳು ಎಲ್ಲಾ ಕ್ಯಾಮ್ರಾಗಳು ಸೇರಿಸಿ 110 ಕ್ಯಾಮ್ರಾಗಳಿರ್ತವೆ ಅಲ್ಲಿ ಅಲ್ವಾ?
ಹೌದು ಹೌದೌದೌದೌದು. ಸೊ ಈ 110, 100 ಕ್ಯಾಮ್ರಾನೇ ಅಂದ್ಕೊಳ್ಳೋಣ, 100 ಕ್ಯಾಮ್ರಾಗಳಲ್ಲಿ ಆ ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡುವಂತ ಒಂದು ಅವಶ್ಯಕತೆ ಇತ್ತ ನಿಮ್ಗೆ? ಈ ಗಜರಾಮ ಪ್ರೆಸ್ ಮೀಟ್ಗೆ ಹೋಗಿದ್ರಿ, ಓಕೆ, ನಮ್ಮ ಒಂದು ಮೀಡಿಯಾ ಸ್ನೇಹಿತರು ಏನೋ ಕೇಳಿರ್ತಾರೆ, ಸರ್ ಬಿಗ್ ಬಾಸ್ ಬಗ್ಗೆ ಈಗ ಹನುಮಂತು ಗೆದ್ದಿದ್ದಾನಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಕೇಳಿರ್ತಾರೆ. ಓಕೆ, ಹನುಮಂತು ಗೆದ್ದಿರೋದು ನನಗೆ ಬಹಳ ಖುಷಿ ಇದೆ, ಯಾಕೆ ಅಂತಂದ್ರೆ ನನ್ನ ಹೆಂಡ್ತಿನ ಅಕ್ಕ ಅಕ್ಕ ಅಂತ ತುಂಬಾ ಚೆನ್ನಾಗಿ ಮಾತಾಡ್ಸೋನು. ನಮ್ಮ
ಅಲ್ಲ, ಒಂದ್ ವೇಳೆ ಇದೇ ಪ್ರಶ್ನೆ ಕೇಳಿರ್ಬೋದು ನಿಮ್ಗೆ, ಹೊಡೆದ್ಬಿಟ್ರಂತ ಅಭಿಮಾನಿಗಳು, ಹನುಮಂತನ ಅಭಿಮಾನಿಗಳು, ನೀವು ತ್ರಿವಿಕ್ರಮ್ ಅವರು ಗೆಲ್ಬೇಕು ಅಂದಿದ್ಕೆ ಅಂತ ಈ ಪ್ರಶ್ನೆ ಒಂದ್ ವೇಳೆ ಕೇಳಿದ್ರು ಪತ್ರಕರ್ತರು, ಅದನ್ನ ಸೈಡ್ ಮಾಡ್ಬೋದಾಗಿತ್ತಲ್ವಾ ಇವರು?
ಹ್ಮ್ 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 ಅಲ್ಲ, ಸೈಡ್ ಮಾಡೋದಕ್ಕೆ ಈಗ ಪತ್ರಕರ್ತರು ಕೇಳಿದ ಪ್ರಶ್ನೆಗಳಿಗೆ ಸೈಡ್ ಮಾಡೋದಕ್ಕಾಗಲ್ಲ.
ಹ್ಮ್ ಹ್ಮ್
ಅವರು ಬೇರೆ ತರದಲ್ಲಿ ಆನ್ಸರ್ ಮಾಡ್ಬೋದಾಗಿತ್ತು. ಯಾವ ತರ ಅಂತಂದ್ರೆ, ನೋಡಿ ಬ್ರದರ್, ಆ ತರ ಎಲ್ಲ ಇಲ್ಲ, ಯಾರೋ ಊಹಾಪೋಹಗಳ ಮಾತುಗಳನ್ನ ಆಡಿದ್ದಾರೆ.
ಮಾಡ್ಬೋದಾಗಿತ್ತು. ಹೌದು
ಅದ್ರ ಬಗ್ಗೆ ಈಗ ಪಾಪ ಹನುಮಂತು ನಮ್ಗೆ ಗೊತ್ತಿರ್ತಕ್ಕಂಥ ಹುಡುಗ, ತುಂಬಾ ಒಳ್ಳೆ ಹುಡುಗ, ಮುಗ್ಧ, ಓಕೆನಾ, ಹಳ್ಳಿ ಪ್ರತಿಭೆ, ಅದು ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಆಗ್ಬಿಟ್ಟು ಈ ಮಟ್ಟದ ಒಂದು ಯಶಸ್ಸು ಸಿಕ್ಕಿರೋದು ನಮಗ್ ಬಹಳ ಖುಷಿ ಆಗ್ತಾ ಇರೋ ವಿಚಾರ. ಅದ್ರ ಬಗ್ಗೆ ನಮಗ್ ಖುಷಿ ಇದೆ ಬಿಟ್ರೆ ಆ ತರ ಯಾವ್ದು ಇಲ್ಲ. ಯಾರೋ ಊಹಾಪೋಹದ ಮಾತುಗಳಾಡಿದ್ದಾರೆ ಬ್ರದರ್, ಅದು ವಿಚಾರ ಬಿಟ್ಬಿಡೋಣ. ಹನುಮಂತು ಗೆದ್ದಿರೋದು ಬಹಳ ಖುಷಿ ಇದೆ. ಸೊ ನಮ್ದು ಗಜರಾಮದ್ದು ಸಿನಿಮಾದ ಏನಿದೆ ಅದು ಇನ್ನೇನ್ ಕೆಲವೇ ದಿನಗಳಲ್ಲಿ ರಿಲೀಸ್ ಆಗುತ್ತೆ. ಅದಕ್ಕೆ ಸಪೋರ್ಟ್ ಮಾಡಿ, ನಿಮ್ಮ ಸಹಕಾರ ಇರಬೇಕು. ನಾನೆಲ್ಲ ನನ್ನ ಪ್ರೀತಿಯ ಅಭಿಮಾನಿಗಳಲ್ಲಿ ನಾನು ಕೇಳ್ಕೊಳ್ಳುವಂಥದ್ದು ಏನಪ್ಪಾ ಅಂದ್ರೆ, ದಯವಿಟ್ಟು ನಾನು ಕೂಡ ಆಕ್ಟಿಂಗ್ ಮಾಡಿದ್ದೀನಿ, ಒಂದ್ ಒಳ್ಳೆ ಪಾತ್ರಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಜೀವಿಸಿರ್ತಕ್ಕಂಥ ಅಂದ್ರೆ ಏನ್ ಸಿನಿಮಾದಲ್ಲಿ ಮಾಡಿದಾರೆ ಅಷ್ಟು ಜನ ಬಹಳ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಹೌದು.
ಸೊ ಇನ್ನೇನ್ ಕೆಲವೇ ದಿನಗಳಲ್ಲಿ ಬರುತ್ತೆ. ಎಲ್ರಿಗೂ ನಿಮ್ಮ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಇರ್ಲಿ.
ಈ ರೀತಿ ಮಾತಾಡ್ಬಿಡೋದಾಗಿತ್ತು.
ಸರಿ ಬ್ರದರ್ ಆಯ್ತು ಅಂತ ಅಂದ್ರೆ ಮುಗ್ದೋಯ್ತಲ್ಲಿ.
ಹಾ,
ಯಾಕೆಂದ್ರೆ ನಮ್ಮ ಮೀಡಿಯಾದವರು ಕೇಳೋ ಕ್ವಶನ್ಸ್ಗಳಿಗೆ ಅವ್ರ ಆನ್ಸರ್ ಮಾಡದೆ ಇರಂಗಿಲ್ಲ.
ಹೌದು, ಆಯ್ತಲ್ವಾ?
ಅವ್ರು ಬೇಕಿದ್ರೆ ಅವರ ಮನಸ್ಥಿತಿಗೆ ಬಿಟ್ಟಂತದ್ದು, ಅವ್ರು ಯಾವ ತರ ಬೇಕಾದ್ರೂ ಆ ತರ ಮಾತಾಡ್ಬೋದು.
ಅದೇ ಇವರೇ. ಹಾ.
ಇವ್ರು ಅದನ್ನ ಹನುಮಂತು ವಿಚಾರದ್ನ ತಕ್ಕೊಂಡು ಹನುಮಂತು ಫ್ಯಾನ್ಸ್ಗಳು ಹೊಡೋದ್ರಂತೆ ಅಂತ ಯಾವ್ದೋ ಚಾನಲ್ ಅನ್ಬಾರ್ದು.
ಹ್ಮ್
ನಮಗ್ ಗೊತ್ತಿರೋ ಪ್ರಕಾರ ಒಂದ್ ಮಾತು ಹೇಳ, ನಿಮಗ್ ಗೊತ್ತಿತ್ತಾ ಇಂಥ ಚಾನಲ್ ಅವ್ನ್ ಕೆಟ್ಟದಾಗ ಆಗ್ತಾ ಇದ್ದಾನೆ ಅಂತ ಅನ್ಸ್ತಾ ನಿಮ್ಗೆ?
ಹ್ಮ್ ಹ್ಮ್
ಓಕೆನಾ? ಹಿಂಗ್ ಹಾಕಿರೋದ ತಪ್ಪು ಅನ್ನಿಸ್ತಾ?
ಹ್ಮ್ ಹ್ಮ್
ನೀವು ಆ ಚಾನಲ್ ಹೆಸರು ಹೇಳ್ಬೇಕು. ನೀವು ಇಷ್ಟೆಲ್ಲ ಹೇಳ್ದವ್ರು ಆ ಚಾನಲ್ ಹೆಸರು ಯಾಕೆ ಹೇಳಲಿಲ್ಲ ನೀವು?
ಅಲ್ವಾ? ನೋಡಿ, ಇವರು ಈ ರೀತಿ ಮಾಡೋದ್ರಿಂದ ಒಂದು ಇವ್ರಿಗೆ ಇವನೇ ಒಂದು ನೆಗೆಟಿವ್ ಪಬ್ಲಿಸಿಟಿ ತಗೊಂಡ್ರು ಒಂದು ತಗೊಂಡ್ರು.
ಹೇಳ್ಬಿಡ್ಬೇಕು ಸ್ವಾಮಿ. ಹಾ, ನೆಗೆಟಿವ್ ಅದೇನೆ, ನೆಗೆಟಿವ್ ಆಗಿ ಮಾತಾಡ್ಕೊಂಡು ಪಬ್ಲಿಸಿಟಿ ತಗೊಳ್ಳುವಂತ ಒಂದು ಇದಕ್ ಬರುತ್ತೆ.
ಆಮೇಲೆ ಇನ್ನೊಂದು ಹನುಮಂತು ಅವರಿಗೆ, ಹನುಮಂತು ಅಭಿಮಾನಿಗಳಿಗೆ ಒಂದು ಕೆಟ್ಟ ಹೆಸರು ಬಂತು. ಹೌದಾ, ಹನುಮಂತು ಅಭಿಮಾನಿಗಳು ಹೊಡೆದು ಬಿಟ್ರ ಹನುಮಂತು.
ಹಾ, ಹೌದು ಹೌದು. ಇವ್ರು ಈಗ ಆತರ ಅದ್ ಯಾವ ಚಾನಲ್ ಅಂತ ಹೇಳಿದ್ರೆ ಆ ಚಾನಲ್ ಅವ್ರನ್ನ ಆ ಚಾನಲ್ ಇಂದ ನೋಡೋದನ್ನಾದ್ರೂ ಕಮ್ಮಿ ಮಾಡ್ತಾರಲ್ಲ ಎಷ್ಟೋ ಜನ.
ಹಾ ಹಾ
ಹೇಳ್ಬೋದಾಗಿತ್ತು.
ಹ್ಮ್
ಓಕೆನಾ? ಹಿಂಗೆ ಈ ತರ ಚಾನಲ್ಲು, ಈ ಒಂದು ಹೆಸರು ಇಟ್ಕೊಂಡಿರ್ತಕ್ಕಂಥ ಚಾನಲ್ ಈ ತರ ತಮ್ಲೈನ್ ಹಾಕ್ಬಿಟ್ಟು ಹಿಂಗ ಹಾಕಿದೆ. ವಿಡಿಯೋದಲ್ಲಿ ಇರೋದೇ ಬೇರೆ ಮ್ಯಾಟ್ರು, ಆದ್ರೆ ಈ ತರ ಪೋರ್ಟ್ರೇಟ್ ಮಾಡಿದ್ದಾರೆ. ಸೊ ಇಂಥ ಚಾನಲ್ಗಳಲ್ಲಿ ಅಂದ್ರೆ ನಾನ್ ಕೇಳ್ಕೊಳ್ಳೋದಿಲ್ಲ ನಿಮ್ಗೆ, ಓಕೆ, ಆ ಚಾನಲ್ ಕಡೆಯಿಂದನ ಯೂಸ್ ಆಗುವಂಥದ್ದಿತ್ತು ಅಂದ್ರೆ ದಯವಿಟ್ಟು ನಿಮ್ಮಿಂದ ನಮ್ಗೆ ಹೆಲ್ಪ್ ಆಗೋದಿದೆ, ಓಕೆನಾ? ನೀವೇ ನಮ್ಮನ್ನ ಬೆಳೆಸಿರ್ತಕ್ಕಂಥದ್ದು, ನೀವೇ ಯಾಕೆ ತುಳಿಯೋ ಅಂಥದ್ದನ್ನ ಮಾಡ್ತೀರಿ? ಇನ್ಮೇಲೆ ದಯವಿಟ್ಟು ಈ ತರ ಫಾಲ್ಸ್ ಸ್ಟೋರಿಗಳನ್ನ ಹಾಕ್ಬೇಡಿ. ಅಲ್ಲಿ ನೀವು ನೋಡಿದ್ರಿ ತಾನೆ, ಅಲ್ಲಿ ಏನ್ ಆ ತರ ಮ್ಯಾಟ್ರು ಏನ್ ನಡೀತು? ಅವ್ರ ಪಾಡಿಗೆ ಅವ್ರ ಎಲ್ಲಾ ಕಾರ್ಗಳಿಗೂ ಬರ್ತಾ ಇದ್ರು, ಫೋಟೋ ತೆಗೆಸ್ಕೊಳ್ಳೋ ಅಂತ ಒಂದು ಮನಸ್ಥಿತಿಲಿ ಇದ್ರು ಎಲ್ಲಾ ಸೆಲೆಬ್ರಿಟಿಗಳ ಜೊತೆನೂ. ಸೊ ಅದೇ ತರದಲ್ಲೇ ಬಂದ್ರು, ಆಗ್ಲಿಲ್ಲ. ಅವತ್ ಬ್ಯುಸಿ ಇದ್ದಿದ್ ಕಾರಣ ಮತ್ತೆ ನನ್ನ ಕೈ ಲ್ಯಾಪ್ಸ್ ಆಗಿರೋದ್ರಿಂದನ ನಾನು ಹೊರಗಡೆ ಜಾಸ್ತಿ ಓಡಾಡ್ಬಿಟ್ರೆ ಎಲ್ಲಿ ಇಟ್ಕೊಂಡು ಎಳೆದು ಬಿಡ್ತಾರೋ ಅನ್ನೋ ಭಯದಲ್ಲಿ ನಾನು ಸುಮ್ಮನಾದೆ ಅಂತಂದ್ರೆ ಮುಗಿದೋಗಿತ್ತು ಗುರು ಅಲ್ಲಿ ಮ್ಯಾಟ್ರು.
ಹ್ಮ್ ಅಲ್ವಾ?
ಅದನ್ನೆಲ್ಲ ಬಿಟ್ಬಿಟ್ಟು ಆ ಗಜರಾಮ ಪ್ರೆಸ್ ಮೀಟ್ ನಲ್ಲಿ ನನಗೆ ಹಿಂಗ ಹಿಂಗ ಯಾವ್ದೋ ಒಂದು ಚಾನಲ್ ಈ ತರ ಹಾಕ್ಬಿಟ್ಟಿದ್ರು, ನೀವ್ ಹಂಗೆಲ್ಲ ಹಾಕ್ಬಿಡ್ರಿ, ಒಳ್ಳೆ ತರದಲ್ಲಿ ಹಾಕಿ, ಹಂಗ್ ಮಾಡಿ ಹಿಂಗ್ ಮಾಡಿ, ನೀವ್ ಅದನ್ನ ಹೇಳ್ಕೊಂಡ್ ಕೊಡುವಂತ ಒಂದ್ ಇದೇ ಇಲ್ಲ ನಿಮ್ಗೆ, ಓಕೆನಾ?
ಅಲ್ವಾ?
ನೀವು ಒಳ್ಳೆ ತರದಲ್ಲಿ ಹಾಕಿ ಕೆಟ್ಟ ತರದಲ್ಲಿ ಹಾಕಿ ಅಲ್ಲ, ಓಕೆನಾ?
ಹ್ಮ್
ಯಾವುದೇ ಒಬ್ಬ ಪ್ರತಿಷ್ಠಿತ ಒಬ್ಬ ಚಾನಲ್ ಇಟ್ಕೊಂಡಿರ್ತಕ್ಕಂಥವನು ಯಾರು ಕೂಡ ನಿಮ್ಮ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಾಕ್ತಕ್ಕಂಥದ್ದಾಗಲ್ಲ, ಮತ್ತೆ ಅಸತ್ಯತೆಗಳನ್ನ ಯಾವನೂ ಹಾಕಲ್ಲ, ಓಕೆನಾ?
ಹ್ಮ್ ಹ್ಮ್
ಯಾವುದೇ ಒಬ್ಬ ಜರ್ನಲಿಸ್ಟ್ ಆಗ್ಲಿ ಅಥವಾ ಡಿಜಿಟಲ್ ಮೀಡಿಯಾ ಕ್ರಿಯೇಟರ್ ಆಗ್ಲಿ, ಯಾರೋ ಒಬ್ಬ ಏನಂತಾರೆ ಅನಕ್ಷರಸ್ಥರು ಯಾರೋ ಅಥವಾ ಅವರ ಒಂದು ವ್ಯೂಸಿನ ಆಸೆಗೆ ಅವ್ರ ಚಾನಲಿನ ಬೆಳವಣಿಗೆಗಳಿಗೋಸ್ಕರ ಯಾರನ್ನ ಬೇಕಾದ್ರೂ ತುಳಿಯುವಂಥದ್ದು ಮಾಡ್ಬೋದು. ಬಿಟ್ರೆ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥವ್ರು ಯಾರು ಕೂಡ ನಿಮ್ ಬಗ್ಗೆ ಆಗ್ಲಿ, ಅಂದ್ರೆ ನೀವು ಒಳ್ಳೆ ತರದಲ್ಲಿ ಇದ್ರೂ ಕೂಡ ಕೆಟ್ಟ ತರದಲ್ಲಿ ಹಾಕೋಕೆ ಯಾರು ದಡ್ರಲ್ಲ.
ಹಾ. ಆಮೇಲೆ ಇವರು ಏನ್ ಹೇಳ್ತಾರೆ ಅಂದ್ರೆ ಒಂದು ಹ್ಮ್
ಅದ್ರ ಬಗ್ಗೆ ದಯವಿಟ್ಟು ಯೋಚನೆ ಮಾಡಿ. ಇಲ್ಲ, ಇನ್ನೊಂದು ವಿಚಾರ ಐತೆ. ಇನ್ನು ಹನುಮಂತು ಫ್ಯಾನ್ಸ್ಗಳ ಬಗ್ಗೆ ನೀವು ಮಾತಾಡಿದ್ರಿ, ಹನುಮಂತು ಫ್ಯಾನ್ಸ್ ಹೊಡೋದ್ರಂತೆ, ಇಲ್ಲ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅದು ಇದು ಹೇಳಿದ್ರಿ.
ಹ್ಮ್ ಹ್ಮ್
ನೀವು ಅಲ್ಲಿ ಒಂದು ಸ್ಪಷ್ಟೀಕರಿಸ್ಬೇಕಾಗಿತ್ತು. ಏನಪ್ಪಾ ಅಂತಂದ್ರೆ ಹನುಮಂತು ಫ್ಯಾನ್ಸ್ಗಳು ನಿಜಕ್ಕೂ ಕೂಡ ನನ್ನ ಮಿಸ್ಸಸ್ನು ಕೂಡ ಸಪೋರ್ಟ್ ಮಾಡಿದ್ದಾರೆ ಕೆಲವು ಟೈಮು, ಓಕೆನಾ?
ಹ್ಮ್ ಹ್ಮ್ ಹೌದು.
ಅಥವಾ ಸಪೋರ್ಟ್ ಮಾಡಿದಾರ ಬಿಟ್ಟಿದಾರ ಅದ್ ನಿಮಗ್ ಗೊತ್ತು. ಆದ್ರೆ ಹನುಮಂತು ಫ್ಯಾನ್ಸ್ ಕಡೆಯಿಂದ ನನ್ಗೆ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ. ಇದನ್ನ ಈ ತರ ಎಲ್ಲ ಹಾಕಕ್ ಹೋಗ್ಬೇಡಿ, ಇಂಥ ಚಾನಲ್ ಅವರೇ ಹಿಂಗ ಹಾಕ್ಬೇಡಿ ಅಂತಂದಿದ್ರೆ it's enough.
ಹ್ಮ್
ಅದು ಅಲ್ಲಿಗೆ ಮುಗ್ದೋಗಿರೋದು. ಅದನ್ನ ನೀವು ದೊಡ್ಡ ಮಟ್ಟಕ್ಕೆ ತಗೊಂಡ್ಬಂದು ಇನ್ನೊಂದು ಮತ್ತೊಂದು ಪಟ್ಟಿ ಕಟ್ಟಿ ಮಾತಾಡುವಂತ ಒಂದು ಅವಶ್ಯಕತೆ ಇರ್ತಾ ಇರ್ಲಿಲ್ಲ ಅನ್ನೋದು ನನ್ನ ಒಪಿನಿಯನ್. ದಯವಿಟ್ಟು ಈ ತರ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಮತ್ತೆ ಇನ್ನೊಂದು ಏನಂದ್ರಿ, ಏನೋ ಅಂದ್ರಿ ನೀವು?
ಎಸ್, ಅದೇ ಅಲ್ಲಲ್ಲ, ಯಾಕೆಂದ್ರೆ ನಮಗ್ ಸತ್ಯ ಏನು ಅಂತ ಗೊತ್ತಿದೆ.
ಹ್ಮ್
ಇವಾಗ ಜನಗಳಿಗೆ ಯಾಕೆಂದ್ರೆ ಈಗ ಹೊರಗಡೆಯವ್ರಿಗೆ ಏನು ಗೊತ್ತಿರಲ್ಲ.
ಹ್ಮ್ ಹೌದು
ನಾವು ಅಲ್ಲಿ ಇದ್ವಪ್ಪ, ಆ ಪ್ಲೇಸ್ ಅಲ್ಲಿ ಇದ್ವಿ.
ಹೌದು. ಅಲ್ಲ ಎಷ್ಟೊತ್ತಿಗೆ,
ನೀನ್ ಹೋದಾಗ ನಿನ್ ಕಾರ್ ಮುಂದ್ಗಡೆನೆ ಇದ್ವಿ, ನಾವು ಕೂಡ ಅದನ್ನ ಕವರ್ ಮಾಡ್ತಾ ಇದ್ವಿ ಅಲ್ವಾ?
ಅಲ್ಲ ಎಷ್ಟೊತ್ತಿಗೆ ಹೇಳಿ ನಾವು ಬಂದಿದ್ದು?
ಹಾ ಹಾ
ನಮ್ಮ ಮನೆಗಳು ಮುಟ್ಟುವಷ್ಟೊತ್ತಿಗೆ 2:45 3 ಗಂಟೆ ಸಮಯ ಸ್ವಾಮಿ.
ಹಾ ಸತ್ಯ ಏನು ಅಂತ ಅವ್ರ ಮನ್ಸಿಗೆ ಗೊತ್ತಿದೆ ಅಂದ್ಮೇಲೆ ಸುಮ್ನೆ ಒಂದು ನೆಗೆಟಿವ್ ಪಬ್ಲಿಸಿಟಿ ಒಂದ್ ಕಡೆ ತಗೊಳ್ತಾರೆ.
ಹೌದು.
ಅವ್ರಿಗೆ ಅವ್ರ ತಲೆ ಮೇಲೆನೆ ಅದೇನಂತಾರಲ್ಲ ಹಂಗೆ.
ಚಪಡಿ ಕಲ್ಲು ಎಳ್ಕೊಂಡ್ಬಿಟ್ಟು ಪಬ್ಲಿಕ್ ಸಿಟಿ ತಗೊಳ್ಳೋ ಅಂತ ಒಂದು ಇದಕ್ಕೆ ಹೋಗ್ಬೇಡಿ ನೀವು, ಓಕೆನಾ?
ಹಾ ಹಾ ಹಾ
ನಿಮ್ ಬಗ್ಗೆ ತುಕಾಲಿ ಸಂತೋಷ್ ಅವರೇ, ಪ್ರತ್ಯೇಕವಾಗಿ ನಿಮ್ ಬಗ್ಗೆ ಒಳ್ಳೆ ಒಪಿನಿಯನ್ ಐತೆ ನಮಗೆ ಪ್ರತ್ಯೇಕವಾಗಿ ನಮಗೆ.
ಹ್ಮ್ ಹೌದೌದು. ಹ್ಮ್
ಯಾಕೆಂದ್ರೆ ಒಂದು ನಿಂಬೆಹಣ್ಣು ಮಾರ್ತಾ ಇದ್ದಂತ ವ್ಯಕ್ತಿ ಇವತ್ತು ಬಂದು ಒಂದು ಸೆಲೆಬ್ರಿಟಿ ಸ್ಥಾನದಲ್ಲಿ ನಿಂತ್ಕೊಂಡಿರ್ತಕ್ಕಂಥದ್ದು ಸಾಧಾರಣ ವಿಚಾರ ಅಲ್ವೇ ಅಲ್ಲ.
ಹ್ಮ್
ಆದ್ರೆ ನೀವು ಬೇರೆಯವ್ರ ತರನ ಮಾಡಿ ನಿಮ್ಮ ಒಂದು ಇದನ್ನ ಅಂತ್ಯನ ನೀವೇ ಕಾಣ್ಕೊಳಕ್ ಹೋಗ್ಬೇಡ್ರಿ, ಓಕೆನಾ?
ಎಸ್, ಇದರಿಂದ ಹನುಮಂತ ಅವರು ಕೂಡ ಒಂದು ಕೆಟ್ಟ ಹೆಸರು ಆದಂಗಾಯ್ತು.
ಹನುಮಂತಗೂ ಕೆಟ್ಟ ಹೆಸರು ಬರುತ್ತೆ, ಅಭಿಮಾನಿಗಳಿಗೂ ಕೆಟ್ಟ ಹೆಸರು ಬರುತ್ತೆ.
ಅವನು Hanumanta ಅಭಿಮಾನಿ. ಹ್ಮ್
ನಾವು ಅಷ್ಟೊತ್ತಿನವರೆಗೂ ಇದ್ದೀವಿ, ನಮ್ಗೆ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ, ಬಹಳ ಚೆನ್ನಾಗಿ.
ಹ್ಮ್
ಅಂದ್ರೆ ನಾವೇ ಕೇಳಿದ್ರು ಕೂಡ ಉದ್ವೇಗಕ್ಕೊಳಗಾಗುವಂತ ಕ್ವಶನ್ಸ್ಗಳು ನಾವೇನ್ ಕೇಳಿಲ್ಲ.
ಹ್ಮ್
ಅಕಸ್ಮಾತ್ ಈಗ ಹನುಮಂತು ಬಿಟ್ಟು ಬೇರೆಯವ್ರು ಯಾರಾದ್ರೂ ಗೆದ್ರೆ ಏನ್ ಮಾಡ್ತೀರಿ ಅಂದಾಗ, ಅಣ್ಣ ಏನು ಇಲ್ಲ ಅಣ್ಣ, ಹನುಮಂತು ಅವ್ರಿಗಿಂತನೂ ಚೆನ್ನಾಗ್ ಆಟ ಆಡಿರೋರು ಇದ್ದಾರೆ, ಹನುಮಂತು ಅವರು ಕೂಡ ಚೆನ್ನಾಗ್ ಆಟ ಆಡಿದ್ದಾರೆ, ಹನುಮಂತು ಅವ್ರು ಅಲ್ಲಿರೋರು ಎಲ್ರಿಗಿಂತನೂ ಒಂದ್ ಸ್ವಲ್ಪ ಚೆನ್ನಾಗ್ ಆಟ ಆಡಿದ್ದಾರೆ, ಹನುಮಂತು ಅವ್ರ ಗೆದ್ರು ಖುಷಿನೇ, ಬೇರೆಯವ್ರ ಗೆದ್ರು ಖುಷಿನೇ, ನಮ್ಗೇನಿಲ್ಲ, ತ್ರಿವಿಕ್ರಮ್ ಗೆದ್ರು ಖುಷಿನೇ ಅನ್ನುವಂತ ಒಂದು ಮಾತುಗಳನ್ನ ಅಲ್ಲಿ ಆಡಿರುವಂತದ್ದವ್ರು, ಓಕೆನಾ?
ತ್ರಿವಿಕ್ರಮ. ಹ್ಮ್ ಹ್ಮ್
ಯಾರನ್ನೋ ನಿಲ್ಸೋ ಅಂತದ್ದು ನಾವು ಅಷ್ಟು ಕೇಳಿದ್ರು ಕೂಡ ಯಾರು ಕೂಡ ಒಂದು ಮಾತನ್ನ ಯಾರ ಬಗ್ಗೆನೂ ನೆಗೆಟಿವ್ ಆಗಿ ಮಾತಾಡಿಲ್ಲ. ಹನುಮಂತು ಫ್ಯಾನ್ಸ್ ಪ್ರತ್ಯೇಕವಾಗಿ ನಾವು ಅಲ್ಲಿ ಕೂತ್ಕೊಂಡು ನೋಡ್ದಂಗೆ, ನಿಂತ್ಕೊಂಡು ಮಾತಾಡಿಸ್ದಂಗೆ ನೋಡಿದಾಗ ಯಾರೊಬ್ರು ಕೆಟ್ಟದಾಗ ಮಾತಾಡಿಲ್ಲ ಯಾರ ಬಗ್ಗೆನೂ, ಓಕೆನಾ?
ಹ್ಮ್ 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 ಹೌದು. ಎಸ್
Not only Trivikram ಅವರು ಇನ್ಕ್ಲೂಡೆಡ್, ಯಾರ ಬಗ್ಗೆ, ನಿಮ್ಮ ಮಿಸ್ಸಸ್ ಅವ್ರ ಬಗ್ಗೆ ಆಗ್ಲಿ, ಯಾರ ಬಗ್ಗೆನೂ ಒಂದು ನೆಗೆಟಿವ್ ಆಗಿ ಮಾತಾಡಿಲ್ಲ. ಅದನ್ನ ನೀವು ಈ ತರ ಏನೋ ಮಾಡೋದ್ರಿಂದ ಅವ್ರು ಹನುಮಂತಗೂ ಕೆಟ್ಟ ಹೆಸರು, ಹನುಮಂತು ಅಭಿಮಾನಿಗಳಿಗೂ ಕೆಟ್ಟ ಹೆಸರು. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ ಅಷ್ಟೇ.
ಎಸ್.